ಉತ್ತರ ಕನ್ನಡ ಕಾಂಗ್ರೆಸ್ ಅಭ್ಯರ್ಥಿ ಮತಯಾಚನೆ ಮಾಡಿದ್ದಾರೆ. ಬದಲಾವಣೆ ತರಲು ಜನರು ನನ್ನನ್ನ ಆಯ್ಕೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಜನರನ್ನ ತಲುಪಿವೆ ಅಂತ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹೇಳಿದ್ದಾರೆ. ಸಿಎಂ ಡಿಸಿಎಂ ಪ್ರಚಾರ ನನ್ನ ಗೆಲುವಿಗೆ ಕಾರಣವಾಗುತ್ತೆ. ಗೆಲುವಿನ ನಂತರ ಚುನಾವಣೆಯ ದಿನವೇ ತಿಳಿಸ್ತೇನೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಆದ್ಯತೆ ಕೊಡಲಾಗತ್ತೆ. ಅರಣ್ಯ ಅತಿಕ್ರಮಣದ ಬಗ್ಗೆ ಧ್ವನಿ ಎತ್ತುತ್ತೀನಿ ಅಂತ ಮತದಾರರಿಗೆ ಭರವಸೆ ಕೊಟ್ಟಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿನ ಫೈಟ್. ಸೊ ಈ ಬಾರಿ ಜಿಲ್ಲೆಯಲ್ಲಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಲೇಬೇಕು ಒಂದು ನಿರ್ಧಾರದಿಂದ ಈ ಬಾರಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರೀಗ ಕಣಕ್ಕೆ ಇಳಿದಿದ್ದಾರೆ. ಸೊ ನಮ್ಮ ಜೊತೆ ಅಂಜಲಿ ನಿಂಬಾಳ್ಕರ್ ಅವರಿದ್ದಾರೆ, ಅವ್ರ ಜೊತೆ ನೇರವಾಗಿ ಮಾತಾಡುವ. ಮೇಡಮ್, ಈ ಸಾಕಷ್ಟು ದಿನಗಳಿಂದ ಪ್ರಚಾರ ಕಾರ್ಯ ಕೈಗೊಂಡ್ರಿ. ಸೊ ಜನರ ನಾಡಿ ಮಿಡಿತ ಯಾವ ರೀತಿ ಇದೆ ಈ ಕೊನೆ ಕ್ಷಣದಲ್ಲಿ? ಈಗ ಒಂದು ನಾಳೆ 7 ತಾರೀಕಿಗೆ ಎಕ್ಸಾಮ್ ಪರೀಕ್ಷೆ ಕೂಡ ಒಂದು ನಿಮ್ಮ ಪಾಲಿಗೆ ಇದು. ಸೊ ಜನರ ನಾಡಿ ಮಿಡಿತ ಯಾವ ರೀತಿ ಇದೆ, ಜನರ ಸ್ಪಂದನೆ ಯಾವ ರೀತಿ ಇದೆ?
ಕಳೆದು 45 ದಿವಸ, ಬಹುಶಃ 2 ತಿಂಗಳಿಂದ ನಾವು ಇದು ಪ್ರಚಾರ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತರ ಹಿಡಿದು ಕಾಂಗ್ರೆಸ್ ಲೀಡರ್ಸ್ ತನಕ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಿಡಿದು ಮಾಜಿ ಮಂತ್ರಿ ತನಕ, ಆರ್.ವಿ. ದೇಶಪಾಂಡೆ ಅವರು, ಮಂಕಾಳ ವೈದ್ಯ ಎಲ್ಲರೂ ಸೇರಿ ಒಂದು ರೂಪುರೇಷೆಯಲ್ಲಿ ಈಗ ಪ್ರಚಾರ ಮಾಡ್ತಾ ಈ ಹಂತದಲ್ಲಿ ತಗೊಂಡು ಬಂದಿದ್ದೀವಿ. ಅದೇ ರಿಸಲ್ಟ್ ಈಗ 7 ಮೇಗೆ ಖಂಡಿತವಾಗಿ ದೊಡ್ಡ ಪ್ರಮಾಣದಲ್ಲಿ ಜನ ಕಾಂಗ್ರೆಸ್ ಪರ ಮತ್ತೆ ಚಾಲನೆ ಮಾಡ್ಕೊಂಡು ತೋರಿಸ್ತಾರೆ ಅಂತ ಒಂದು ವಿಶ್ವಾಸ ಬಂದಿದೆ ಇವತ್ತು. ನಾಳೆ ಇನ್ನು 2-3 ದಿವಸ ಪ್ರಚಾರ ನಡೀತದೆ. ಆಮೇಲೆ ಡೋರ್ ಟು ಡೋರ್, ನಾಳೆ ಲಾಸ್ಟ್ ಕೊನೆ ದಿನ, ಆಮೇಲೆ ಡೋರ್ ಟು ಡೋರ್ ಮಾಡ್ತಾರೆ. ಬಟ್ ಇಲ್ಲಿವರೆಗೂ ಎಲ್ಲ ಕಾಂಗ್ರೆಸ್ ಗ್ಯಾರಂಟೀಸ್ ಏನಿದೆ ಅದು ಜನರು ಮುಟ್ಸೋಂಥ ಕೆಲಸ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಜನ ಸ್ವಯಂ ಪ್ರೇರಿತ ಆಗಿ, ಮಹಿಳೆಯರು ಮುಖ್ಯವಾಗಿ ನಮಗೆ 2000 ಸಿಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.